ಪಟ್ಟಣದ ನಾಗನೂರ್ ಕೆರೆಯ ಮೇಲ್ಭಾಗದ ಗುಡ್ಡದ ಪಕ್ಕದ ಜಮೀನುಗಳಿಗೆ ಬೆಂಕಿ ತಗುಲಿ ಹತ್ತಾರು ರೈತರ ನೂರಾರು ಎಕರೆಯಲ್ಲಿನ ಬೆಳೆ ಸುಟ್ಟು ಕರಗಾಲಾಗಿರುವ ಘಟನೆ ನಿನ್ನೆ ಸಂಜೆ ವೇಳೆಗೆ ಸಂಭವಿಸಿದೆ.
पानी टैंकर एक मंगा छोड़ो जी।
ಶಿಗ್ಗಾವಿ ಪಟ್ಟಣದ ನಿವಾಸಿ ಸಿಕಂದರ್ ಶಿರಹಟ್ಟಿ ಎಂಬವರಿಗೆ ಸೇರಿದ ಇಪ್ಪತ್ತೆರಡು ಪಾಯಿಂಟ್ ಐದು ಎಕರೆಯಲ್ಲಿ ಬೆಳೆದಾಗಿದ್ದ ಮೆಕ್ಕೆಜೋಳದ ರಾಶಿಯು ಬೆಂಕಿಯಾಹುತಿಯಾಗಿದ್ದು, ಲಕ್ಷಾಂತರ ಮೌಲ್ಯದ ಬೆಳೆ ರಾಶಿ ನಷ್ಟ ಉಂಟಾಗಿದೆ. ಸುದ್ದಿ ತಿಳಿದು ಸ್ಥಳಕ್ಕೆ ದೌಡಾಯಿಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿ ರೈತರ ಅಪಾರ ಮೌಲ್ಯದ ಬೆಳೆಯನ್ನು ರಕ್ಷಿಸಲು ಹರಸಾಹಸ ಪಡುತ್ತಿದ್ದಾರೆ. ತನಿಖೆಯಿಂದ ಹಾನಿ ಪ್ರಮಾಣ ಮತ್ತು ಘಟನೆಯ ಕಾರಣ ತಿಳಿದು ಬರಬೇಕಾಗಿದೆ.
ಈ ಸಂದರ್ಭದಲ್ಲಿ ಅಗ್ನಿಶಾಮಕ ಸಿಬ್ಬಂದಿ ಠಾಣಾ ಅಧಿಕಾರಿ ವೆಂಕಟೇಶ್, ಸತೀಶ್ ಮೇಟಿಮಠ್, ಸಿದ್ಲಿಂಗೇಶ್ ಆಜೂರ್, ಪ್ರಶಾಂತ್ ದುಂಡಪ್ಪನವರ್, ಪ್ರಶಾಂತ್ ಭಾಕ್ರಿ, ಶ್ರೀಧರ್ ನಿಲ್ಗುರಿ, ಗ್ರಾಮದ ರೈತರು ಇದ್ದರು.
Suresh Yaligar, nine live news, Shiggavi.